ಜಗತ್ತಿನಲ್ಲಿ ಮಹಾದೇವಿಯಂತಹ ವಚನಕಾರರು ಈ ಜಗತ್ತಿನಲ್ಲಿ ಯಾರನ್ನು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಬರೀತಾರೆ BASAVANNA, ಅಮೃತ ಶಂಭು ಸೋಮ ಶಂಭುಗೆ ಹುಟ್ಟಿದಾತ ಇಂದ್ರ, ಜ್ಯೇಷ್ಠಾದೇವಿಗೆ ವಸುದೇವಿಗೆ ಕೃಷ್ಣ ಹುಟ್ಟಿದ್ದಾನೆ, ಇವರೆಲ್ಲರೂ ಯೋನುಜರೆಂಬುದು ತ್ರೈಜಗಬಲ್ಲದು, ಉತ್ಪತ್ತಿ ಸ್ಥಿತಿ ಪ್ರಳಯಕ್ಕೆ ಒಳಗಾಗದ ಅಯೋನಿ ಸಂಭವನಯ್ಯ ನಮ್ಮ ಕೂಡಲ ಸಂಗಮ ದೇವ ಹೇಳ್ತಾರೆ. ಆದರೆ ದೇವರ ವಿಷಯದಲ್ಲಿ ಮಹಾದೇವಿಯಂತಹ ಅತಿ ಅದ್ಭುತವಾದಂತಹ ಕಲ್ಪನೆ ಉಳ್ಳಂತಹ ಹೆಣ್ಣು ಮಗಳನ್ನ 12ನೇ ಶತಮಾನದಲ್ಲಿ ಎಲ್ಲೆಲ್ಲಿ ನೋಡ್ಲಿಕ್ಕಾಗೋದಿಲ್ಲ. ಅವಳಂತಹ ಸ್ಪಷ್ಟೀಕರಣ, ಬಹಳ ಗಟ್ಟಿತರದ ಹೆಣ್ಣು ಮಗಳು, ಬಹಳ ಗಟ್ಟಿತರದ ಹೆಣ್ಣು ಮಗಳು ಅವಳು. ಚಾಮರಸ ತನ್ನ ಪ್ರಭುಲಿಂಗ ಲೀಲೆಯನ್ನ ಬರೆಯುವಾಗ ಒಬ್ಬೊಬ್ಬರಿಗೆ ಒಂದೊಂದು ಶರಣಾರ್ಥಿ ಹೇಳಿದ್ರೆ ಮಹಾದೇವಿಯನ್ನು ಎದುರ್ಕೊಂಡು ಎರಡು ಶರಣಾರ್ಥಿ ಹೇಳ್ದ. ಗೋಮುಖ ವ್ಯಗ್ರಗಳಂದದ ಕಾಮ ಮೊದಲಾದ ಅಖಿಲ ವಿಷಯ ಸ್ತೋಮವನ ಮುರುದಿಕ್ಕಿ ಮುಂಬರಿದ ಅಂತರಂಗದಲ್ಲಿ ಆ ಶಿವಲಿಂಗ ಸಂಘ ಪ್ರೇಮಿಯಾಗಿ ಶಿವೈಕ್ಯ ಪದವನ್ನು ನೇಮಿಸಿದ ಮಹಾದೇವಿ ಅಕ್ಕನಿಗೆ ಶರಣು ಶರಣ. ಬರ್ತಾಳ ಮುಂದೆ ಕತೆ ಒಳಗಡೆ ತ್ರಿಪುರಾಂತಕ ಕೆರೆಗೆ ಬಂದು ಕೂರ್ತಾಳೆ. ಕಿನ್ನರಿ ಬ್ರಹ್ಮಯ್ಯನ ಜೊತೆಯಲ್ಲಿ ಪರೀಕ್ಷೆ ಆಗ್ತಾಳೆ. ಬಂದವರ ಓಣಿ ಅಂತ ಐತೆ ಇಲ್ಲಿ, ಐತೆ ಅಷ್ಟೇ, ತಲೆ ಅಲ್ಲಾಡಿಸೋದಷ್ಟೇ ಹೆಣ್ಮಕ್ಳು ಐತೆ. ಏನು ಕಾಣಲ್ಲ, ಏನು ಬೋರ್ಡು ಬೋರ್ಡ್ ಕಾಣ್ತದ, ಒಳಗಡೆ ಅನುಭವ ಆಗಬೇಕಲ್ಲ. ಬೋರ್ಡ್ ಎಲ್ಲರಿಗೂ ಕಾಣ್ತಾದ, ಬಂದವರ ಓಣಿ, ತ್ರಿಪುರಾಂತಕ ಕೆರೆ, ಕಿನ್ನರಿ ಬ್ರಹ್ಮಯ್ಯ ಕಾಣ್ತಾರೆ. ಆದ್ರೆ ಮಹಾದೇವಿ ಬರೀತಾಳೆ ಸಾವಿಲ್ಲದ. ಯಾಕೆ ಸಾವಿಲ್ಲ? ಅವನು ಹುಟ್ಟಿಲ್ಲ. ಒಂದೇ ಸಾಲಿನಲ್ಲಿ ಮುಗಿಸಿಬಿಟ್ಟಾಳ ಸಾಲು. ಎಷ್ಟು ಅತಿ ಅದ್ಭುತ. ಇಡೀ ಕುರಾನಿನಲ್ಲಿ ದೇವರು ನಿರಾಕಾರ ಅನ್ನತಕ್ಕಂಥದ್ದಕ್ಕೆ ಕುರಾನ್ ಪರಿಪೂರ್ಣತೆಯನ್ನು ಹೊಂದಬೇಕಾದ್ರೆ ಅಕ್ಕಮಾದಿ ಒಂದು ಸಾಲು ಸಾಕು, ಸಾವಿಲ್ಲ. ಕ್ಲೋಸ್. ಒಂದು ಸಾಲ್. ಬಸವಣ್ಣನವರು ತಮ್ಮ ವಚನದಲ್ಲಿ ಬರೀತಾರೆ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ. ಆದರೆ ಕೊನೆಗೆ ಬಂದು ಹೇಳ್ತಾರೆ, ನೀವೆನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ಅಂತ ಹೇಳ್ತಾರೆ. ಲಿಂಗ ದೇವರಲ್ಲ, ತಲೆನೇ ಕೆಡುತ್ತು ನೋಡ್ರಿ. ಮತ್ತ ಕಲ್ಲು ದೇವರಲ್ಲ, ಕಣ್ಣಿಗೆ ಕಾಣುವ ವಸ್ತು ದೇವರಲ್ಲ ಅಂದ್ರೆ ಲಿಂಗ ದೇವರಲ್ಲ. ಹಾಗಾದ್ರೆ ಏನು ಕೇಳ್ಬೇಕು ಪ್ರವಚನ ಅಲ್ವಾ?
ಹಾಗಾದ್ರೆ ಏನು ಅನ್ನತಕ್ಕಂಥದ್ದು ಬಹಳ ದೊಡ್ಡ ಪ್ರಶ್ನೆ ಇಲ್ಲಿ. ದೇವ ಅನ್ನತಕ್ಕಂಥ ಶಬ್ದಕ್ಕೆ ಶರಣರು ಹೇಳುವಂತ ಅತಿ ಅದ್ಭುತವಾದ ವಿಚಾರಧಾರೆಗಳನ್ನು ನಾವು ಗಮನಿಸಬೇಕು. ಶರಣರ ಕ್ರಾಂತಿ ಈ ಕಲ್ಯಾಣದಲ್ಲಿ ನಡೀತಲ್ಲ, ಇದಕ್ಕೆ ಕ್ರಾಂತಿ ನಡೀತಿರಿ. ಒಬ್ಬೊಬ್ರು ಒಂದೊಂದು ಹೇಳೋರು. ಅನುಭವ ಮಂಟಪ ಅಂದ್ರೆ ಅದು ಅಬಾಬಾಬಾಬಾಬಾಬಾಬಾ ಅಕ್ಬರ್ನ ದೀನಿಲಾಶಾಹಿ ಅಲ್ಲ, ಜನಕರಾಜನ ಒಡ್ಡೋಲಗಲ್ಲ, ಅದು ಪಂಡಿತರದಲ್ಲ, ಪಾಮರದಲ್ಲ, ಜ್ಞಾನಿಗಳ ಒಕ್ಕೂಟವಲ್ಲ, ಅದು ಅನುಭಾವಿಗಳ ಅದ್ಭುತವಾದಂಥ ಕ್ಷೇತ್ರ. ಅದು ಅನುಭವ ಮಂಟಪ. ಅನುಭವ ಮಂಟಪ ಅದು ಒಬ್ಬರಿಗೊಬ್ಬರು ಬಹಳ ಅತಿ ಅದ್ಭುತವಾದ ಚರ್ಚೆ ಅವರದು ಅನುಭವ ಮಂಟಪದೊಳಗಡೆ. ಈ ದೇವ ಅನ್ನತಕ್ಕಂಥರ ಬಗ್ಗೆನೇ ಚರ್ಚೆ ಮಾಡಿದ್ರು. ಇಡೀ ಅಖಂಡ ವಚನ ಸಾಹಿತ್ಯವನ್ನು ನಾವು ನೋಡಿದಾಗ ಅದರೊಳಗಡೆ ಸಿಗುವಂತ ಎಲ್ಲ ಸಾರಗಳು ದೇವರ ಬಗ್ಗೆ ಸ್ಪಷ್ಟೀಕರಣ ಅದು. ಯಾಕಂದ್ರೆ ಜನರು ಕ್ಷುದ್ರ ದೇವತೆಗಳ ಬಗ್ಗೆ ಬಹಳ ಭಯಭೀತಿಯಿಂದಿದ್ದಾರೆ. ಅವರನ್ನು ಹೊರಗೆ ತರಬೇಕನ್ನೋದು BASAVANNA ನವರಿಗೆ ಬಹಳ ಅಗಾಧವಾದ ಪ್ರೇಮ, ಅಗಾಧವಾದ ಪ್ರೇಮ. ಈ ಜಗತ್ತಿನಲ್ಲಿ ಮನುಷ್ಯರ ಮೇಲೆ ಪ್ರೇಮ ಇಟ್ಟವನು, ಬಹಳ ದೊಡ್ಡ ಪ್ರೇಮ ಇಟ್ಟವನಂತಂದ್ರೆ ಬುದ್ಧ. ಅಹಿಂಸೋ ಪರಮಧರ್ಮ ಅಂತ ಪ್ರಾಣಿಗಳ ಮೇಲೆ ಪ್ರೇಮ ಇಟ್ಟವನು ಮಹಾವೀರ. ಜೀವ ದಯಾಪರವಾಗಿ ಪ್ರೇಮ ಇಟ್ಟವನು. ಪ್ರತಿಯೊಬ್ಬರ ಹೃದಯದಲ್ಲಿಯೂ ಸಹ ದೇವರು ಕುಳಿತಿದ್ದಾನೆ, ಅದನ್ನು ಬಳಸಿಕೊಂಡು ಬದುಕಿ ಅನ್ನತಕ್ಕಂಥ ಸ್ನೇಹಮಯವಾದಂಥ ಜೀವನ ಇಟ್ಟವನು BASAVANNA ಅನ್ನತಕ್ಕಂಥದ್ದನ್ನು ಕಾಣಬೇಕಾಗಿದೆ. ಕೂಡಲ ಸಂಗಮ ದೇವರ ಸ್ನೇಹ ಕನ್ಯೆಯ ಸ್ನೇಹದಂದಿದ್ದಿತ್ತು ನೋಡ. ಕೂಡಲ ಸಂಗಮ ದೇವರ ಸ್ನೇಹ ಕನ್ಯೆಯ ಸ್ನೇಹದಂದಿದ್ದಿತ್ತು. ದೇವ ಅನ್ನತಕ್ಕಂಥ ಶಬ್ದವನ್ನು ಅತಿ ಅಧಿಕೃತವಾಗಿ ಮಾತನಾಡುವ ಶಕ್ತಿ ಶರಣರಿಗೆ. ಅದಕ್ಕಾಗಿ ಅಕ್ಕ ಮಹಾದೇವರು ಸಾವಿಲ್ಲದ ಕೇಡಿಲ್ಲದ ದೇವ್ರು ಕೇಡು ಬಯಸ್ತಾನೆ ಯಾರಿಗಾದ್ರು? ನಿಮ್ಮ ದೇವ್ರು ಕೇಡು ಬಯಸ್ತದ ಏನಾರು ಕೊಡದೆ ಹೋದ್ರ? ಅವಕ್ಕೆ ಸೀರೆ ಉಡಿಸ್ತಾ ಇದ್ರೆ, ಮೂಗುತಿ ಕೊಡದೆ ಇದ್ರೆ ಎದರ್ತಿರಲ್ಲೋ ನಿಮ್ಮ ದೇವ್ರುಗಳಿಗೆ? ನೀವು ನಿಮ್ಮ ದೇವ್ರುಗಳು ಎದರ್ತಿರಲ್ಲೋ? ನಿಮ್ಮ ದೇವರುಗಳಿಗೆ ನೀವು ಎದುರ್ತಿರೋ ಇಲ್ಲೋ? ಅವಕ್ಕೇನಾರು ಕೊಡದೆ ಇದ್ರೆ, ಎಡೆ ಮಾಡಿಸ್ದೆ ಹೋದ್ರೆ, ಊಟ ಮಾಡಿಸ್ದೆ ಹೋದ್ರೆ, ಉಣಿಸ್ದೆ ಹೋದ್ರೆ, ಅವಕ್ಕೆ ಸೀರೆ ಉಡಿಸ್ತಾ ಇದ್ರೆ, ಅದಕ್ಕೆ ಒಬ್ಬ ಕವಿ ಬರೀತಾನೆ, ಮನೆ ಒಳಗಿನ ದೇವರು ಮನೆ ಹೊರಗಿನ ದೇವರು, ಮನೆ ಒಳಗಿನ ದೇವರು ಮನೆ ಹೊರಗಿನ ದೇವರು ಸಮಾಜದ ದೇವರು, ಆದರೆ ಮನದೊಳಗಿನ ದೇವರನ್ನು ಆರನು ಕಾಣೆ. ನಮಗೆ ಈ ದೇವರ ಅನ್ನತಕ್ಕಂಥ ಗಲಾಟೆಯಿಂದ ಮೊದಲು ಹೊರಗೆ ಬರಬೇಕು. ತುಂಬಿ ತುಳುಕ್ಬಿಟ್ಟವ, ಕಾಲಿಡಲು ಇಂಬಿಲ್ಲ, ಹಿಂಗೆ ತುಂಬದದು. ಬುರ್ರ ಬುರ್ ಮನೆಯೊಳಗೊಂದೊಂದು ಪುಟ್ಟಿ ಅದಾವ ಜಗಲಿ ಮ್ಯಾಗ, ಎಷ್ಟದವ? ಒಂದೊಂದು ಪುಟ್ಟಿ ತುಂಬಿಕೊಂಡವ. ನೋಡ್ಬೇಕು. ಅಬಾ ಬಾ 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 ಬಾ. ಆ ಗಣಪತಿನ ದೇವರು ಅಂತ ನಂಬಿದ್ರ ಇಲ್ಲ? ಅದೇ ಥರದೊಂದು ಮಗುನ ಹುಟ್ಟಿದ್ರೆ ಕರ್ಕೊಂಡು ವಾಕಿಂಗ್ ಮಾಡ್ತೀರಿ? ಹಾಂ, ದೇವ ಅನ್ನತಕ್ಕಂಥ ಕಲ್ಪನೆಗಳೇ ನಮ್ಮಲ್ಲಿ ಹೊರಟೋಗ್ಬಿಡ್ತು. ಮಣ್ಣು ದೇವರೊಳಗಡೆ ಮಣ್ಣಾದವು. BASAVANNA ನವರು ಬಹಳ ಅತಿ ಅದ್ಭುತವಾದಂಥ ವ್ಯಕ್ತಿತ್ವ ಉಳ್ಳವರು. ಒಂದು ದಿವಸ ಅವರ ಮನೆಯಲ್ಲಿ ಬೆಳಗ್ಗೆ ಪೂಜೆ ಮಾಡುತ್ತಿರುವಂಥ ಸಂದರ್ಭದಲ್ಲಿ ಅವನ ತಾಯಿ ಹತ್ರ ಬಂದು ಕೇಳ್ತಾನೆ, ಯವ್ವಾ ಬಾಯಾರಿಕೆ ಆಗಿದೆ, ಕುಡಿಲಿಕ್ಕೆ ನೀರು ಕೊಡು. ಅವ್ರು ಅವ್ವ ಅಂತಾಳೆ, ನಿಮ್ಮಪ್ಪನ ಪೂಜೆ ಆಗೋವರೆಗೂ ನೀರು ಕೊಡೋದಿಲ್ಲ, ನಿಮ್ಮಪ್ಪನ ಪೂಜೆ ಆಗೋವರೆಗೂ ನೀರು ಕೊಡೋದಿಲ್ಲ. ಯಾವಾಗ ಈ ಮಾತನ್ನು ಹೇಳ್ತಾರೆ, ಹೇಳಿದ ಕೂಡಲೇ ಅವರಪ್ಪನ ಪೂಜೆ ಮುಗೀತದ. ಮಾದರಸನ ಪೂಜೆ ಮುಗಿದ ಮೇಲೆ ಊದನ ಕಡ್ಡಿಯನ್ನು ತೆಗೆದುಕೊಂಡು ಬಂದು ಹೊರಗಡೆ ಸೂರ್ಯನನ್ನ ಪೂಜೆ ಮಾಡ್ತಾ ಇರ್ತಾನೆ. ನಮ ಸೂರ್ಯಾಯ ನಮ ಚಂದ್ರಾಯ ನಮ ಮಂಗಳ ಬುಧ ಶನಿಶ್ಚರಾವು ಕೇತುವೇ ನಮಃ. ಹಿತ್ಲು ಬಾಗಿಲಲ್ಲೇ ಒಂದು 10 ಗುಂಡಿ ತೋಡಿರ್ತಾನೆ. ಅವಾಗ ಮಾದರಸ ಕರೀತಾನೆ, ಏ ಮಾದಲಾಂಬಿಕೆ ಬಾ ಇಲ್ಲಿ, 10 ಗುಂಡಿಗಳನ್ನು ಯಾರು ಇಲ್ಲಿ ತೋಡಿರೋರು? ಇನ್ಯಾರು ತೋಡ್ಬೇಕ್ರಿ? ತೋಡಿದ್ರೆ ನಿಮ್ಮ ಬಸವರಸನೇ ತೋಡ್ಬೇಕು. ಮಗನನ್ನ ಕರೀತಾರೆ, ಬಾ ಇಲ್ಲಿ, ಯಾಕೆ ಗುಂಡಿ ತೋಡಿ? ಯಾವಾಗ ಅಲ್ಲಿ ಗುಂಡಿಗಳನ್ನ ತೋಡಿದ್ರು, ಮಾದಲಾಂಬಿಕೆಯನ್ನು ಕರೆದ್ರು, ಯಾರು ತೋಡಿರೋದು? ನಿಮ್ಮ ಮಗ ಬಸವರಸನೇ ತೋಡಿರ್ಬೇಕು. ಯಾಕೆ ತೋಡ್ದೆ? ಇಲ್ಲ, ನನಗೆ ಬಾಯಾರಿಕೆ ಆಗಿತ್ತು, ಅದಕ್ಕಾಗಿ ಅವನು ಹೋಗಿ ನೀರು ಕೇಳಿದೆ, ಅವ್ವ ಹೇಳಿದ್ಲು ನಿನ್ನ ಪೂಜೆ ಆಗೋವರೆಗೂ ನೀರು ಕೊಡೋದಿಲ್ಲ ಅಂತ, ಅದಕ್ಕೆ ಬಾವಿ ತೋಡಕತ್ತೀನಿ. ಅಲ್ಲೇ ಮಂಗ್ಯ, 10 ಕಡೆ ಗುಂಡಿ ತೋಡಿದ್ರೆ ನೀರು ಸಿಗ್ತದೇನೋ, ಒಂದೇ ಕಡೆ ಗುಂಡಿ ತೋಡ್ಬೇಕಲ್ಲ ಅಂತ ಹೇಳಿದಾಗ, ಹಾಗೆ ಕಣಪ್ಪ, ನೀನು 108 ದೇವ್ರ ಪೂಜೆ ಮಾಡ್ತಿದ್ಯಾ, ನಿನಗೆ ಯಾವ ದೇವ್ರು ಒಲಿಬೇಕು, ಒಂದು ದೇವ್ರ ಪೂಜೆ ಮಾಡ್ಬೇಕು ಅನ್ನೋ ಅರಿವು ನಿನಗೆ ಬರಲಿಲ್ವ ಅಂತ ಕೇಳ್ತಾನೆ BASAVANNA.